Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಹೊಸದಾಗಿ ಅಥವಾ ಬಾಡಿಗೆ ಮನೆಗೆ ನೀವೇನಾದರೂ ಮೊದಲನೇ ಸಲ ಹೋಗ್ತಾ ಇದ್ದೀರಾ ಅಥವಾ ಗೃಹ ಪ್ರವೇಶ ಮಾಡ್ತಾ ಇದ್ದೀರಾ ಅಂತಂದರೆ ಯಾವ ಯಾವ ವಸ್ತುಗಳನ್ನು ನಾವು ಮನೆ ಒಳಗಡೆ ಮೊದಲು ತೊಗೊಂಡೋಗ್ಬೇಕಾಗತ್ತೆ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಯಾವ ವಸ್ತುಗಳನ್ನು ತಗೊಂಡೋಗಬೇಕು, ಈ ವಸ್ತುಗಳನ್ನು ತಗೊಂಡೋಗೋದ್ರಿಂದ ಏನೇನು ಪ್ರಯೋಜನಗಳಿವೆ, ಯಾವ ರೀತಿ ಅದು ನಮಗೆ ಅನುಕೂಲವಾಗುತ್ತೆ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ನೋಡಿ, ನಾನು ಈ ವಿಡಿಯೋದಲ್ಲಿ ತಿಳಿಸುವಂಥ ಮಾಹಿತಿ ಏನಿದೆ ಅದು ಹೊಸ ಮನೆಗೆ ಗೃಹ ಪ್ರವೇಶ ಮಾಡೋರ್ಗೂ ಕೂಡ ಅನ್ವಯ ಆಗುತ್ತೆ, ಹಾಗೆ ಬಾಡಿಗೆ ಮನೆಯವ್ರಿಗೆ ಹೋಗೋರ್ಗೂ ಕೂಡ ಅನ್ವಯ ಆಗುತ್ತೆ. ನಮ್ಮ ಹಿರಿಯರು ಹೇಳಿರೋ ಹಾಗೆ ಒಂದು ಮನೆ ಕಟ್ಟಿ ನೋಡು, ಒಂದು ಮದುವೆ ಮಾಡಿ ನೋಡು ಅಂತ ನಾವು ಗಾದೆ ಮಾತನ್ನು ಕೇಳಿರ್ತೀವಿ. ಆದರೆ ಈ ಗಾದೆ ಮಾತಿನ ಅರ್ಥ ಏನಿದೆ ಅದು ಕೆಲವರಿಗೆ ಗೊತ್ತಿರೋದಿಲ್ಲ. ಒಂದು ಮದುವೆ ಮಾಡಬೇಕು ಅಂತ ಮುಂದಾದಾಗ ನಮಗೆ ಎಷ್ಟೆಲ್ಲ ಕಷ್ಟಗಳು ಎದುರಾಗುತ್ತೋ ಅದೇ ರೀತಿ ಒಂದು ಮನೆ ಕಟ್ಟಬೇಕು ಅಂತಂದ್ರೂ ಕೂಡ ಅದನ್ನು ಪ್ರವೇಶ ಮಾಡೋವರೆಗೂ ಒಂದಲ್ಲ ಒಂದು ಕಷ್ಟ ಎದುರಾಗೋದು ಸಾಮಾನ್ಯ. ಇದು ಪ್ರತಿಯೊಬ್ಬರು ಮನೆ ಕಟ್ಟಿರೋರ್ಗೂ ಕೂಡ ಗೊತ್ತಿರುತ್ತೆ. ಹೊಸ ಮನೆಯನ್ನು ಕಟ್ಟುವಾಗ ಆ ಮನೆ ಬಗ್ಗೆ ಸಾವಿರಾರು ಕನಸುಗಳನ್ನು ನಾವು ಕಂಡಿರ್ತೀವಿ. ಅದೇ ರೀತಿಯಲ್ಲಿ ಹೊಸ ಮನೆಗೆ ಪ್ರವೇಶ ಮಾಡುವಂತಹ ಸಂದರ್ಭದಲ್ಲಿಯೂ ಕೂಡ ಈ ಮನೆ, ನಮ್ಮ ಹೊಸ ಮನೆ ಏನಿದೆ ಈ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂತೋಷ, ಸಂಪತ್ತು ಯಾವಾಗಲೂ ಇರಲಿ ಅಂತ ಬಯಸಿರ್ತೀವಿ. ಆ ಮನೆಯಲ್ಲಿ ಶಾಶ್ವತವಾಗಿ ಸುಖ, ಶಾಂತಿ, ನೆಮ್ಮದಿ ತುಂಬಿರಲಿ ಅಂತಲೇ ಮನೆಗೆ ಪ್ರವೇಶ ಮಾಡೋದಕ್ಕಿಂತ ಮುಂಚೆನೇ ಹೋಮ ಹವನಗಳು, ಪೂಜಾ ಕೈಂಕರ್ಯಗಳನ್ನೆಲ್ಲ ನೆರವೇರಿಸಿ ನಾವು ಮನೆಯ ಗೃಹ ಪ್ರವೇಶ ಅಂತ ಮಾಡ್ತೀವಿ. ಈ ರೀತಿ ಗೃಹ ಪ್ರವೇಶ ಮಾಡುವಂತಹ ಸಂದರ್ಭದಲ್ಲಿ ನಾವು ಮಾಡುವಂತಹ ಚಿಕ್ಕ ಪುಟ್ಟ ತಪ್ಪುಗಳಿಂದ ಅಥವಾ ಒಂದು ಹೆಜ್ಜೆ ತಪ್ಪಾಗಿಟ್ಟರೆ ಆ ವ್ಯಕ್ತಿ ಅಥವಾ ಅವನ ಕುಟುಂಬ ಏನಿದೆ ಅದು ಆ ಮನೆಯಲ್ಲಿ ಇರೋ ತನಕನೂ ಕೂಡ ನೆಮ್ಮದಿ ಅನ್ನೋದಿರಲ್ಲ. ಯಾವುದಾದ್ರೂ ಒಂದು ನೋವು ಅಥವಾ ಒಂದು ಕೊರಗಲ್ಲಿ ಜೀವನ ಕಳಿಬೇಕಾಗತ್ತೆ. ಹಾಗಾಗಿನೇ ಗೃಹ ಪ್ರವೇಶ ಮಾಡುವಾಗ ಬಹಳ ಎಚ್ಚರಿಕೆಯಿಂದ ಕೆಲವೊಂದು ವಸ್ತುಗಳನ್ನು ನಾವು ಗೃಹ ಪ್ರವೇಶ ಮಾಡುವಾಗ ತಗೊಂಡೋಗ್ಬೇಕಾಗತ್ತೆ. ಅದಕ್ಕೂ ಗೃಹ ಪ್ರವೇಶ ಆಗೋದಕ್ಕಿಂತನೂ ಮುಂಚೆ ಕೆಲವೊಂದು ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ನಾವು ನಕಾರಾತ್ಮಕ ಶಕ್ತಿಯನ್ನು ಅಬ್ಸರ್ವ್ ಮಾಡ್ಕೊಳ್ಳುವಂಥ ವಸ್ತುಗಳನ್ನು ಮನೆ ಒಳಗಡೆ ತಗೊಂಡು ಹೋಗಲೇಬಾರ್ದು. ನಾವು ಇವತ್ತು ಯಾವ ಯಾವ ವಸ್ತುಗಳನ್ನು ನಾವು ಗೃಹ ಪ್ರವೇಶ ಮಾಡೋದಕ್ಕಿಂತ ಮುಂಚೆ ಅಥವಾ ಗೃಹ ಪ್ರವೇಶ ಮಾಡುವಂಥ ಸಮಯದಲ್ಲಿ ತಗೊಂಡೋಗ್ಬೇಕು ಅಂತ ತಿಳ್ಕೊಳ್ಳೋಣ ಬನ್ನಿ. ಈಗ ಹೊಸ ಮನೆ ಆಗಿರ್ಬೋದು ಅಥವಾ ಬಾಡಿಗೆ ಮನೆ ಆಗಿರ್ಬೋದು, ಆ ಮನೆಯನ್ನು ಮೊದಲು ನಾವು ಸ್ವಚ್ಛ ಮಾಡಬೇಕಾಗತ್ತೆ. ಸ್ವಚ್ಛ ಮಾಡೋದಕ್ಕಿಂತ ಮುಂಚೆನೇ ನಾವು ಬೇರೆ ಎಲ್ಲ ವಸ್ತುಗಳನ್ನು ತಗೊಂಡೋಗಿ ಆ ಮನೆ ತುಂಬಿಸ್ಬಾರ್ದು. ಹಾಗಾಗಿನೇ ಇವಾಗ ಗೃಹ ಪ್ರವೇಶದ ಸಮಯದಲ್ಲಿ ತಗೊಂಡೋಗುವಂಥ ವಸ್ತುಗಳು ಇದ್ದಿದ್ದೆ, ಅದರಲ್ಲಿ ನಿಮಗೆ ಕೆಲವೊಂದು ಗೊತ್ತಿರುತ್ತೆ, ಕೆಲವೊಂದು ಗೊತ್ತಿರೋದಿಲ್ಲ. ಆವಾಗ ತಗೊಂಡೋಗುವಂಥ ವಸ್ತುಗಳನ್ನು ಗೃಹ ಪ್ರವೇಶ ಮಾಡುವಂತಹ ಸಮಯದಲ್ಲಿ ತಗೊಂಡೋಗಬೇಕು. ಅದಕ್ಕಿಂತ ಮುಂಚೆ ಏನೇನು ತೊಗೊಂಡೋಗ್ಬೇಕು ಅಂದರೆ, ಮೊದಲು ಇವಾಗ ನೀವು ಮನೆ ಸ್ವಚ್ಛ ಮಾಡಬೇಕು ಅಂದರೆ ಪೊರಕೆ ಎಲ್ಲ ತೊಗೊಂಡೋಗಿ ಕ್ಲೀನ್ ಮಾಡೋದಿದ್ದೇ ಇರುತ್ತಲ್ವ. ಹಾಗಾಗಿ ಆ ಪೊರಕೆಗಳನ್ನೆಲ್ಲ ಮೊದಲು ತೊಗೊಂಡೋಗೋದಕ್ಕಿಂತ ಮುಂಚೆ ಒಂದು ದಿನ ನೀವು ಫ್ರೀ ಮಾಡಿಕೊಂಡು ಹೊಸದು ಒಂದು ಕಲ್ಲುಪ್ಪಿನ ಪ್ಯಾಕೆಟನ್ನು ತೊಗೊಂಡು ಬಂದು ಅದನ್ನು ತೊಗೊಂಡೋಗಿ ನೀವು ಯಾವ ಮನೆಗೆ ನೀವು ಹೋಗಬೇಕು ಅಂದ್ಕೊಂಡಿರ್ತೀರೋ, ಹೊಸ ಮನೆ ಆಗಿರ್ಬೋದು ಅಥವಾ ಬಾಡಿಗೆ ಮನೆ ಆಗಿರ್ಬೋದು, ಆ ಮನೆಯಲ್ಲಿ ಕಲ್ಲುಪ್ಪನ್ನು ತೊಗೊಂಡೋಗಿ ದೇವ್ರ ಮನೇಲಾಗಲಿ ಅಥವಾ ಅಡುಗೆ ಮನೇಲಾಗಲಿ ಇಟ್ಬಿಡಿ. ಇದು ನೀವು ಮಾಡಬೇಕಾಗಿರುವಂಥ ಮೊದಲನೇ ಕೆಲಸ. ಉಪ್ಪು ಒಂದು ಲಕ್ಷ್ಮಿಯ ಸಂಕೇತ, ಮತ್ತೊಂದು ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಆ ಮನೇಲಿ ಇದ್ದರೂ ಕೂಡ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಉಪ್ಪನ್ನು ತೊಗೊಂಡೋಗಿ ನೀವು ಆ ಮನೇಲಿ ಇಟ್ಟ ಮೇಲೆ ಒಂದು ದಿನ ಹಾಗೆ ಬಿಟ್ಬಿಡಿ, ಅಥವಾ ಆವತ್ತಿನ ದಿನವೇ ನೀವು ಸ್ವಲ್ಪ ಹೊತ್ತಾದಮೇಲೆ ಮನೆಯನ್ನು ಸ್ವಚ್ಛ ಮಾಡ್ಬೋದು. ಹಳೆ ಪೊರ್ಕೆಯನ್ನು ಉಪಯೋಗಿಸ್ಬೇಡಿ, ಯಾಕಂದರೆ ಹಳೆ ಮನೆಯಲ್ಲಿರುವಂಥ ದಾರಿದ್ರ್ಯವನ್ನು ನೀವು ಹೊಸ ಮನೆಗೆ ತಂದಂಗಾಗತ್ತೆ. ಅದಕ್ಕೋಸ್ಕರನೇ ಹೊಸ ಪೊರ್ಕೆಯನ್ನು ತೊಗೊಂಡು ಬಂದು ಆ ಹೊಸ ಪೊರ್ಕೆಯಲ್ಲಿ ನೀವು ಮನೆಯನ್ನು ಸ್ವಚ್ಛ ಮಾಡಬೇಕು. ಮೊದಲು ನೀಟಾಗಿ ಗುಡಿಸಿ ಒರೆಸಿ ತೊಳೆದು ಅದನ್ನು ಸ್ವಚ್ಛ ಮಾಡ್ಕೊಳ್ಳಿ. ನೀವು ಗೃಹ ಪ್ರವೇಶಕ್ಕೆ ಅಥವಾ ಯಾವತ್ತು ನೀವು ಹಾಲುಕ್ಸ್ಬೇಕು ಅಂದ್ಕೊಂಡಿರ್ತೀರೋ ಆವತ್ತಿನ ದಿನಕ್ಕೆ ಸ್ವಚ್ಛ ಮಾಡಿದ್ದಾದಮೇಲೆ ನೀವು ಗೃಹ ಪ್ರವೇಶ ಅಂದರೆ ಹಾಲುಕ್ಸೋ ದಿನ ಏನಿರುತ್ತೆ ಅದು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಈಗಾಗಲೇ ತಿಳಿಸಿದ್ದೀನಿ. ಆವತ್ತಿನ ದಿನ ನೀವು ಹೊಸ್ತಿಲು ಪೂಜೆ ಮಾಡಿ ಮನೆ ಒಳಗಡೆ ಏನು ಹೋಗ್ತೀರಲ್ವ, ಆವಾಗ ತಗೊಂಡೋಗ್ಬೇಕಾಗಿರುವಂಥ ವಸ್ತುಗಳು ಯಾವ್ದ್ಯಾವುದು ಅಂತ ಇವಾಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ಗಂಗೆ. ಗಂಗೆ ಪೂಜೆ ಅಂದರೆ ನೀವು ಮೊದಲು ಯಾವುದಾದ್ರೂ ಒಂದು ಕೊಳಾಯಿ ಅಥವಾ ಒಂದು ಟ್ಯಾಪ್ ಹತ್ರ ಹೋಗಿ ಪೂಜೆ ಮಾಡಿ, ಆ ನಲ್ಲಿಗೆ ಅಥವಾ ಬಾವಿ ಆಗಿರಲಿ ಬೋರ್ ಆಗಿರಲಿ ಏನು ನಿಮ್ಮ ಮನೆ ಹತ್ರ ಇರುತ್ತೋ ಅಲ್ಲಿಗೆ ಹೋಗ್ಬಿಟ್ಟು ಟ್ಯಾಂಕ್ ಆಗಿರಲಿ ಅಲ್ಲಿಗೆ ಪೂಜೆ ಮಾಡಿ ಒಂದು ಧಾನ್ಯದ ಗಂಟನ್ನು ಕಟ್ಟಿ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ, ಆನಂತರ ನೀರನ್ನು ಶುದ್ಧವಾಗಿರುವಂಥ ನೀರನ್ನು ಒಂದು 5 ಜನ ಆಗಿರಲಿ ಅಥವಾ 5 ಜನ ಇರಲಿಲ್ವಾ, ನೀವೊಬ್ಬರೇ ಒಂದು ಬಿಂದಿಗೆಯಲ್ಲಿ ಅಥವಾ ಒಂದು ಚೊಂಬಲ್ಲಿ ಗಂಗೆಯನ್ನು ಇಟ್ಕೊಂಡು, ಅದು ಪವಿತ್ರವಾದಂತಹ ಗಂಗೆ ಪೂಜೆ ಮಾಡಿ ತೊಗೊಂಬಂದಿರೋವಂಥದ್ದು, ಅದನ್ನು ಮನೆಯ ಯಜಮಾನಿ ಇಟ್ಕೊಳ್ಬೇಕಾಗತ್ತೆ. ಹಾಗೆ ಅವರ ಮನೆಯ ಯಜಮಾನ ಏನಿರ್ತಾರೆ ಅವರು ಮನೆ ದೇವ್ರ ಫೋಟೋ ಆಗಿರಲಿ, ಮನೆ ದೇವ್ರ ಫೋಟೋ ಇಲ್ಲ ಅಂತಂದರೆ ಗಣಪತಿ ಫೋಟೋ ಆಗಿರಲಿ ನೀವು ಇಟ್ಕೊಳ್ಬೇಕು ಮನೆಯ ಯಜಮಾನ. ಅನಂತರ ತುಳಸಿ ಗಿಡ, ಮೊದಲು ನೀವು ಮನೆ ಪ್ರವೇಶ ಮಾಡುವಾಗ ತುಳಸಿ ಗಿಡವನ್ನು ತೊಗೊಂಡೋಗ್ಬೇಕಾಗತ್ತೆ. ಹಾಗೆ ಕಳಸವನ್ನು ತೊಗೊಂಡೋಗ್ಬೇಕು. ಕಳಸವನ್ನು ಎಲೆ ಕಳಸ ಆಗಲಿ ಅಥವಾ ಕಾಯಿ ಕಳಸ ಆಗಲಿ ಹೊಂಬಾಳೆ ಕಳಸ ಆಗಲಿ ಯಾವುದಾದ್ರೂ ಸರಿ, ಕಳಸದ ಜೊತೆ ಒಂದು ಕನ್ನಡಿಯನ್ನು ಕೂಡ ತೊಗೊಂಡೋಗ್ಬೇಕು. ಅದರ ಜೊತೆ ಅಕ್ಕಿ, ಬೆಲ್ಲ, ಹಾಲು, ನವಧಾನ್ಯಗಳು. ಹಾಗೆ ನವಧಾನ್ಯಗಳಿಲ್ಲ ಅಂದರೆ ಮೇಯ್ನ್ ಮುಖ್ಯವಾಗಿ ನಮಗೆ ಏನೇನು ಬೇಕಾಗಿರುತ್ತೆ, ಅಕ್ಕಿ, ಬೇಳೆ, ಬೆಲ್ಲ, ಹುಣಸೆ ಹಣ್ಣು ಈ ಥರದ್ದು ತೊಗೊಂಡೋದ್ರೂ ಕೂಡ ನಡೆಯುತ್ತೆ. ನವಧಾನ್ಯಗಳಿದ್ದರೆ ಇನ್ನೂ ಒಳ್ಳೆಯದು. ಅದರ ಜೊತೆ ನೀವು ಪೂಜೆಗೆ ಬಳಸುವಂಥ ವಸ್ತುಗಳು ಅರಿಶಿನ, ಕುಂಕುಮ, ಅಕ್ಷತೆ, ದೀಪಗಳಾಗಿರ್ಬೋದು, ಕರ್ಪೂರ, ಅಗರಬತ್ತಿ ಇದೆಲ್ಲದನ್ನು ಕೂಡ ಈ ಕಳಸ, ಕನ್ನಡಿ, ಗಂಗಾಜಲ ಮತ್ತು ಹಾಗೆ ಇದರೆಲ್ಲದಕ್ಕಿಂತ ಲಕ್ಷ್ಮಿಗೆ ತುಂಬ ಪ್ರಿಯವಾಗಿರುವಂಥ ದಕ್ಷಿಣವರ್ತಿ ಶಂಖ ಅಂದರೆ ಲಕ್ಷ್ಮೀ ಶಂಖ ಏನು ಕರಿತೀವಿ, ಆ ಲಕ್ಷ್ಮೀ ಶಂಖ ಅಥವಾ ಶ್ರೀಯಂತ್ರ ತೊಗೊಂಡೋದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅಥವಾ ಲಕ್ಷ್ಮಿಗೆ ಪ್ರಿಯವಾಗಿರುವಂತಹ ಕವಡೆ, ಗೋಮತಿ ಚಕ್ರ, ಕಮಲದ ಬೀಜಗಳನ್ನು ಕೂಡ ತಗೊಂಡೋಗಿ ನೀವು ದೇವ್ರ ಮನೇಲಿಟ್ಟು ಪೂಜೆ ಮಾಡಿದ್ರು ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇವೆಲ್ಲನೂ ಕೂಡ ನೀವು ತಗೊಂಡು ಬಲಗಾಲಿಟ್ಟು ಮನೆ ಒಳಗಡೆ ಹೋಗಿ ಗೃಹ ಪ್ರವೇಶವನ್ನು ನೆರವೇರಿಸ್ಬೇಕು. ಹೊಸ್ತಿಲು ಪೂಜೆ ಎಲ್ಲ ಮಾಡಿ ಆನಂತರ ಬಲಗಾಲಿಟ್ಟು ಮನೆ ಒಳಗಡೆ ಹೋಗಿ ಹಾಲು ಉಕ್ಸುವಂಥದ್ದು. ಮೊದಲು ದೇವ್ರ ಪೂಜೆ ಮಾಡಬೇಕು. ದೇವ್ರ ಪೂಜೆ ಮಾಡಿ ಹಾಲು ಉಕ್ಸ್ಬೇಕಾಗತ್ತೆ. ಸ್ಟವ್ ಪೂಜೆ ಎಲ್ಲ ಮಾಡಿಬಿಟ್ಟು ಬಾಡಿಗೆ ಮನೆಗಾಗಿರ್ಬೋದು ಅಥವಾ ಹೊಸ ಮನೆಗಾಗಿರ್ಬೋದು, ಮನೆಗೆ ಗೃಹ ಪ್ರವೇಶ ಮಾಡೋದಕ್ಕಿಂತ ಮುಂಚೆ ಯಾವ್ಯಾವ ವಸ್ತುಗಳನ್ನು ತೊಗೊಂಡೋಗ್ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಈ ವಸ್ತುಗಳನ್ನು ತೊಗೊಂಡೋಗೋದಕ್ಕಿಂತ ಮುಂಚೆನೇ ಆಳು ಮೂಳೆಲ್ಲ ತೊಗೊಂಡೋಗಿ ಮನೆ ತುಂಬಿಸ್ಬೇಡಿ, ಅದಷ್ಟು ಶ್ರೇಯಸ್ಕರ ಅಲ್ಲ. ಈ ವಸ್ತುಗಳನ್ನೆಲ್ಲ ಮನೆಗೆ ತೊಗೊಂಡೋಗೋದ್ರಿಂದ ನಿಮಗೆ ಸಕಲ ಸಂಪತ್ತು, ಐಶ್ವರ್ಯ ಅಭಿವೃದ್ಧಿ ಆಗುತ್ತೆ. ಮನೆಯಲ್ಲಿ ಸಂತೋಷದಿಂದ ನೀವು ಜೀವನವನ್ನು ಕಳಿಬೋದು ಆ ಮನೆಯಲ್ಲಿ. ಹಾಗೆ ಆ ಮನೆಗೆ ಯಾರದೇ ಕೆಟ್ಟ ದೃಷ್ಟಿ ಬೀಳದೇ ಇರೋ ರೀತಿ ನಿಂಬೆಹಣ್ಣನ್ನು ಕಟ್ ಮಾಡಿ ಹೊಸ್ತಿಲ ಹತ್ರ ಎಲ್ಲ ಪೂಜೆ ಮಾಡಬೇಕು. ಬೂದುಗುಂಬಳಕಾಯಿ ನಿವಾಳಿಸಿ ಅದನ್ನು ಒಡಿಬೇಕು. ಇದೆಲ್ಲವೂ ಕೂಡ ಮಾಡಬೇಕಾಗತ್ತೆ. ಹಾಗೆ ಮನೆ ಗೃಹ ಪ್ರವೇಶ ಆಗೋದಕ್ಕಿಂತ ಮುಂಚೆ ಯಾವ್ಯಾವ ವಸ್ತುಗಳನ್ನು ತಗೊಂಡು ಹೋಗಲೇಬಾರ್ದು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಇವತ್ತು ತಿಳಿಸಿರುವಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ take care, bye, thank you for watching.